ಸಿಂದಗಿ ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ತಾಲೂಕು ಆಡಳಿತ ವತಿಯಿಂದ ಹಮ್ಮಿಕೊಂಡ 79ನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣವನ್ನ ತಹಶೀಲ್ದಾರ್ ಕರೆಪ್ಪ ಬೆಳ್ಳಿ ನೆರವೇರಿಸಿದರು.
ಶಾಂತವೀರ್ ಮನಗೂಳಿ ಅವರು, ಅವರ ಜೊತೆಯಾಗಿ ತಾಲೂಕಾ ದಂಡಾಧಿಕಾರಿಗಳು, ಹಾಗೆ ವಲಯ ಪೊಲೀಸ್ ಅಧಿಕಾರಿಗಳು, ಹಾಗೆ ತಾಲೂಕಿನ ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ 79ನೆಯ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಮಹಾನಾಯಕರನ್ನ ಪೂಜೆ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮ. ಕ್ರಿಯಾಶೀಲ ಶಾಸಕರು ಆ ಕಾರ್ಯವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ವಿವಿಧ ಶಾಲಾ ಕಾಲೇಜುಗಳಿಂದ ಬಂದಿರತಕ್ಕಂತಹ ಸಾವಿರಾರು ವಿದ್ಯಾರ್ಥಿಗಳು ತಾಲೂಕಾ ಕ್ರೀಡಾಂಗಣದಲ್ಲಿ ಸಮಾವೇಶಗೊಂಡಿರ್ತಕ್ಕಂತಹದ್ದು ಬಹಳ ವೈಭವಪೂರಿತವಾಗಿರ್ತಕ್ಕಂತಹ ಸ್ವಾತಂತ್ರ್ಯ.
PSI ಸಾಹೇಬರಿಗೆ ನಾನು ಮೈಕನ್ನು ಹಸ್ತಾಂತರಿಸ್ತಾ ಇದ್ದೇನೆ.
Parade! National salute! Present arms!
Police ಇಲಾಖೆ, ಅಗ್ನಿಶಾಮಕ ದಳ, ಗೃಹರಕ್ಷಕ ದಳ ಸೇರಿದಂತೆ ವಿವಿಧ ಶಾಲಾ ಮಕ್ಕಳಿಂದ ನಡೆದ ಕವಾಯತನ್ನ ತೆರೆದ ವಾಹನದಲ್ಲಿ ವೀಕ್ಷಿಸಿದರು.
ಕ್ರಿಯಾಶೀಲ ಶಾಸಕರೊಂದಿಗೆ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳು ಹಾಗೆ ನಮ್ಮ ಪೊಲೀಸ್ ಅಧಿಕಾರಿ ವೃಂದ. ಇವತ್ತು ತಮ್ಮ ಸಾಮಾಜಿಕ ತಮ್ಮ ಕೆಲಸ ಕಾರ್ಯಗಳಲ್ಲಿ ಕೂಡ ಸಾಮಾಜಿಕ ಜವಾಬ್ದಾರಿಯನ್ನು ವಹಿಸಿಕೊಂಡಿರ್ತಕ್ಕಂತಹ ಹೋಂಗಾರ್ಡ್ಗಳು, ಗೃಹ ರಕ್ಷಕ ದಳದವರು, ಹಾಗೆ ನಮ್ಮ ದೇಶ ಪ್ರೇಮವನ್ನ ಮೆರೆಸ್ತಕ್ಕಂತಹ ಕೆಲಸ ಅವರಿಂದ ಆಗಲಿ ಎನ್ನುವಂತಹ ನಿಟ್ಟಿನಲ್ಲಿ ಇವತ್ತು ಆ ಕೆಲಸ ನಡೀತಾ ಇದೆ. ನಮ್ಮ NSS ವಿದ್ಯಾರ್ಥಿಗಳಿದ್ದಾರೆ. ಸಿಂದಗಿಯ ತಾಲೂಕಾ ಕ್ರೀಡಾಂಗಣದಲ್ಲಿ ಭಾರತ ದೇಶದ 79ನೇ ಸ್ವಾತಂತ್ರ್ಯೋತ್ಸವ.
ದಿನಾಚರಣೆಯ ಎತ್ತರಕ್ಕೆ ಹಾರಿಸಿದ ನಮ್ಮ ಜಿಲ್ಲಾ ವರಿಷ್ಠಾಧಿಕಾರಿಗಳಿಂದ ಪ್ರಶಂಸನೀಯ, ನಮ್ಮೆಲ್ಲ ತಾಲೂಕಾ ನಾಗರಿಕರಿಂದ ಪ್ರಶಂಸನೀಯ ಸೇವೆಯನ್ನು ಪಡೆದಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳನ್ನು ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ನಾವೆಲ್ಲ ಮಾಡಿಕೊಳ್ಳೋಣ. ನಾವು ಇವತ್ತು ಸುರಕ್ಷಿತವಾಗಿದ್ದೇವೆ ಎಂದರೆ ಅದಕ್ಕೆಲ್ಲ ಪೊಲೀಸ್ ಅಧಿಕಾರಿಗಳು, ಅವರ ಹಿಂದೆ ನಮ್ಮ ಅಗ್ನಿಶಾಮಕ ದಳ. ತಾಲೂಕಿನಲ್ಲಿ ಏನಾದರೂ ಕೂಡ ಅಪಾಯ ಸಂಭವಿಸಿದರೆ ಮುಂಚೂಣಿಯಲ್ಲಿ ಇರ್ತಕ್ಕಂಥದ್ದು, ತಮ್ಮ ಪ್ರಾಣದ ಹಂಗನ್ನು ತೆರೆದು ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥ ನಮ್ಮ ಅಗ್ನಿಶಾಮಕ ದಳದ ಪಡೆ ನಮ್ಮೊಂದಿಗಿದೆ. ಸಲಾಮಿಯನ್ನು ತೆಗೆದುಕೊಳ್ತಾ ಇದ್ದಾರೆ ಹೋಮ್ ಗಾರ್ಡ್. ತಮ್ಮ ದಿನನಿತ್ಯ ಜೀವನದಲ್ಲಿ ಕೂಡ ಸಾಮಾಜಿಕ ಸೇವೆಯಲ್ಲಿ ನೀಡಬೇಕೆನ್ನುವಂತ ಒಂದೇ ಸದುದ್ದೇಶದಿಂದ ನಮ್ಮ ಪೊಲೀಸ್ ಅಧಿಕಾರಿಗಳ ಜೊತೆಯಾಗಿದ್ದುಕೊಂಡು ಕಾರ್ಯವನ್ನು ನಿರ್ವಹಿಸತಕ್ಕಂಥ ನಮ್ಮ ಗೃಹರಕ್ಷಕ ದಳದ ಅಧಿಕಾರಿ ವೃಂದಕ್ಕೆ ಈಗ ಬರ್ತಾ ಇದ್ದಾರೆ ನಮ್ಮ Scouts and Guides, Rovers and Rangers. ಈಗ ಇವರನ್ನು ಕೂಡ ನಾವು ಜೋರಾದ ಚಪ್ಪಾಳೆ. ಯಾಕಂದ್ರೆ ವಿದ್ಯಾರ್ಥಿಗಳು ಸಾಮಾಜಿಕ ಸೇವೆಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿರ್ತಕ್ಕಂಥ ಎಚ್ ಕನ್ಯಾ ಪ್ರೌಢಶಾಲೆ, ಜ್ಞಾನಭಾರತೀಯ ಪ್ರೌಢಶಾಲೆ, ಕೆಜಿಎಂಪಿಎಸ್ ಸಿಂದಗಿ, ಹಾಗೆ ಆದರ್ಶ್ ವಿಶ್ವವಿದ್ಯಾಲಯದ ಬಾಲಕಿಯರು ಸುಂದರವಾಗಿರ್ತಕ್ಕಂಥ ಕವಾಯತದೊಂದಿಗೆ ಮಾನ್ಯ ಶಾಸಕರನ್ನ ಗೌರವ ವಂದನೆಯನ್ನ ನೀಡ್ತಾ ಇದ್ದಾರೆ. ಅತ್ಯಂತ ತಾಳಬದ್ಧವಾಗಿರ್ತಕ್ಕಂಥ ನಡಿಗೆ ನಮ್ಮ ವಿದ್ಯಾರ್ಥಿಗಳದು. ಇವತ್ತು ಸಂಭ್ರಮ, ಇವತ್ತು ಸಂತೋಷ, ಇವತ್ತು ರಾಷ್ಟ್ರ ಪ್ರೇಮವನ್ನ ಬಡಿದೆಬ್ಬಿಸತಕ್ಕಂಥ ಕೆಲಸ. ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘ ವೇದಿಕೆ ಮುಂಭಾಗದಲ್ಲಿ ಇದೆ. ಎನ್ಎಸ್ಎಸ್ ವಿದ್ಯಾರ್ಥಿಗಳು ರಾಷ್ಟ್ರ ಪ್ರೇಮದೊಂದಿಗೆ ರಾಷ್ಟ್ರೀಯ ಸೇವೆಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿರ್ತಕ್ಕಂತಹ ಇಡಿಯಾಗಿರ್ತಕ್ಕಂಥ ವಿದ್ಯಾರ್ಥಿ ಬಳಗ ಮಾನ್ಯ ಶಾಸಕರ ಸಲಾಮಿಯನ್ನು ತೆಗೆದುಕೊಳ್ತಾ ಇದೆ. ಒಂದು ಜೋರಾದ ಚಪ್ಪಾಳೆ. ಈಗ ನಮ್ಮ ಜ್ಞಾನ ಭಾರತೀಯ ಅತ್ಯಂತ ಸುಂದರವಾಗಿರ್ತಕ್ಕಂತಹ ವಾದ್ಯವೃಂದದೊಂದಿಗೆ ನಿಜಕ್ಕೂ ಇವತ್ತು 79ನೇ ಸ್ವಾತಂತ್ರ್ಯ ದಿನಾಚರಣೆಗೆ ಮೆರುಗನ್ನ ನೀಡತಕ್ಕಂಥದ್ದು ಯಾರಾದರೂ ಇದ್ರೆ ಅದು ನಮ್ಮ ವಾದ್ಯವೃಂದ. ಎಷ್ಟೊಂದು ಸುಂದರವಾಗಿ ಅವರು ಎಷ್ಟು ಶ್ರಮಪಟ್ಟು ಈ ಒಂದು ಕಲೆಯನ್ನು ಕಲಿತಿದ್ದಾರೆ. ಒಂದು ಜೋರಾದ ಚಪ್ಪಾಳೆ ತಟ್ಟಬೇಕು ನೀವೆಲ್ಲ. ಬಹಳ ಅಭಿನಂದನಾಪೂರ್ವಕವಾಗಿರ್ತಕ್ಕಂಥ ಕೆಲಸವನ್ನು ಇವತ್ತು ಜ್ಞಾನ ಭಾರತಿ ಇವತ್ತು ಈ ಒಂದು ವಾದ್ಯಗೋಷ್ಠಿ ಈ ದಿನದ ಈ ಸ್ವಾತಂತ್ರ್ಯೋತ್ಸವದ ಸಂಭ್ರಮವನ್ನು ಹೆಚ್ಚಿಸ್ತಕ್ಕಂತಹದ್ದು. ಈ ನಿನಾದ ನಿರಂತರವಾಗಿ ಮೊಳಗಲಿ, ಭಾರತ ದೇಶದ ಹೆಮ್ಮೆ.
ಇದೇ ಸಂದರ್ಭದಲ್ಲಿ ಸರ್ಕಾರಿ ಆದರ್ಶ ವಿದ್ಯಾಲಯದ 80 ವಿದ್ಯಾರ್ಥಿಗಳಿಂದ ವಿವಿಧ ರಾಜ್ಯಗಳ ಬಿಂಬಿಸುಕ ವೇಷಭೂಷಣದಲ್ಲಿ ನೃತ್ಯ ಅದ್ಭುತವಾಗಿತ್ತು. ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷರಾದ ಡಾಕ್ಟರ್ ಶಾಂತವೀರ ಮನಗುಳಿ, ಯೋಜನಾ ಪ್ರಾಧಿಕಾರ ಅಧ್ಯಕ್ಷರಾದ ಬಸವರಾಜ್ ಕಾಂಬಳೆ, ತಾಲೂಕು ಪಂಚಾಯತ್ ಇಒ ರಾಮು ಅಗ್ನಿ, ಬಿಇಒ ಮಾಂತೇಶ್ ಯಡ್ರಾಮಿ, ಸಿಪಿಐ ನಾನಗೌಡ ಪೊಲೀಸ್ ಪಾಟೀಲ್, ಪುರಸಭೆ ಮುಖ್ಯಾಧಿಕಾರಿ ಎಸ್ ರಾಜಶೇಖರ್ ವೇದಿಕೆ ಮೇಲಿದ್ದರು. ಹಾಗೂ ವಿವಿಧ ಸಂಘಟನೆಯ ಮುಖಂಡರು ಹಾಗೂ ವಿವಿಧ ಶಾಲೆಯ ಮಕ್ಕಳು ಸೇರಿದಂತೆ ಇನ್ನಿತರರು ಕಾರ್ಯಕ್ರಮದಲ್ಲಿ ಭಾಗಿಯಾದರು.
सास घोड़ा को जगाई।